ಸರ್, ಒಂದು ನೆನಪಾಗಿದೆ ಕಷ್ಟ ದಿನಗಳು ಮಾತಾಡ್ತಾ ಹೋದಾಗ, ಕಷ್ಟದ ದಿನಗಳನ್ನು ಎದುರಿಸೋದು ತೂಗುದೀಪ ಕುಟುಂಬಕ್ಕೆ ಹೊಸತೇನಲ್ಲ. ಯಾಕಂದರೆ ಮೀನಾ ತೂಗುದೀಪ ಅವರ ಟೈಮಿಂದ ಆಗಿರೋದು ಅಥವಾ ಶ್ರೀನಿವಾಸ್ ಸರ್ ಟೈಮಿಂದ ಆಗಿರೋದು ಕೂಡ ನೀವೆಲ್ಲರೂ ಕೂಡ ಕಷ್ಟಪಟ್ಕೊಂಡೇ ಬಂದಿದ್ದೀರಿ. ಆ ನಂತರ ದಿನಗಳು ಎಷ್ಟು ಕಷ್ಟ ಇದ್ವು, ಈಗಲೂ ಹೇಗೆ ಅದನ್ನು ಎದುರಿಸ್ಕೊಂಡು ಬರ್ತಾ ಇದ್ದೀರಿ ಅಂತೇಳಿ ಹೇಗೆ ಸರ್ ಈ will power ನಿಮಗೆ ಅಂತ?
ಸರ್, ಅದೇನೆ ತುಂಬ ಯಂಗೇಜಲ್ಲೇ ನಮ್ಮ ತಂದೆ ತೀರ್ಕೊಂಡಾಗ ತುಂಬ ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ಸ್ ಇತ್ತು ನಮಗೆ. ತಿನ್ನೋಕ್ಕೂ ಕಷ್ಟ, ಊಟಕ್ಕೂ ತುಂಬ ಕಷ್ಟಪಟ್ಟಿದ್ದೀವಿ. ಸೊ ಅಂಥ ಪರಿಸ್ಥಿತಿಯಿಂದ ಆಮೇಲೆ ದರ್ಶನ್ ಅವರು ಹೀರೋ ಆದಮೇಲೆ, ನಾನು ಡೈರೆಕ್ಟರ್ ಆದಮೇಲೆ ಎಲ್ಲ ಒಂದು ಫಾರ್ಮ್ಯಾಟ್ ಸೆಟ್ರೇಟ್ ಆಯಿತು. ಸೊ ಖುಷಿ ಪಟ್ವಿ. ಅದಾದಮೇಲೆ ತಿರ್ಗಾ ಒಂದು ಪ್ರಾಬ್ಲಮ್ ಬಂತು. ಪ್ರಾಬ್ಲಮ್ ಬಂದಾಗ ಅದನ್ನು ಫೇಸ್ ಮಾಡಿದ್ವಿ. ಅದು ತುಂಬ ಅಂದರೆ ಅಯ್ಯೋ ಏನು ಗುರು ಈ ಲೆವೆಲ್ಗೆಲ್ಲ ಆಗೋಯ್ತಲ್ಲ ಜೀವನ, ಅದು ಫಸ್ಟ್ ಟೈಮ್ ನಮಗೆ. ಸೊ ಅದು ತೊಗೊಳಕ್ಕೆ ತುಂಬ ಕಷ್ಟ ಆಯಿತು ಆಗ. ಬಟ್ ಅದಾಗಿ ಇಮಿಡಿಯೇಟ್ ಸಾರಥಿ ರಿಲೀಸ್ ಆಯಿತು, ಬ್ಲಾಕ್ ಬಾಸ್ಟರ್ ಹಿಟ್ಟಾಯಿತು. ಸೊ ತಿರ್ಗಾ ಖುಷಿ ಅಂದರೆ ಏನಾಯಿತು, ನೋವು ಅದರಿಂದ ಸುಖ, ತಿರ್ಗಾ ಒಂದು ಸಣ್ಣ ನೋವು ಸುಖ, ಆ ಥರ ಎಲ್ಲ ಅದೇ ಫಾರ್ಮೆಟಲ್ಲೇ ಜೀವನ ನಡೀತಾಯಿತ್ತು. ಈಗ ಈ ಪರಿಸ್ಥಿತಿ ಬಂದು ತುಂಬ ಡಿಸ್ಟರ್ಬ್ ಆಗಿದೆ. ಒಂದು 6 ತಿಂಗಳು ಏನಪ್ಪ ಹಿಂಗೆಲ್ಲ ಆಗೋಯ್ತು ಜೀವನ ಅನ್ನೋ ಥರ ಎಲ್ಲ ಇದಾಯಿತು. ನಮ್ಮ ಬಗ್ಗೆ ನಾವೇ ಒಂದಷ್ಟು ಆಲೋಚನೆಗಳನ್ನ ಮಾಡೋಕ್ಕೆ ಟೈಮ್ ಸಿಕ್ತು. ಅವೆಲ್ಲ ಮಾಡ್ಕೊಂಡ್ಮೇಲೆ ಇಲ್ಲ, we have to fight it out, ನಾವು ಇದನ್ನು ಧೈರ್ಯವಾಗಿ ಎದುರಿಸಲೇಬೇಕು, ಪರಿಸ್ಥಿತಿ ಬಂದಿದೆ, ಅದನ್ನು ಫೇಸ್ ಮಾಡಲೇಬೇಕು. ಈಗ ಮಳೆ ಬಂತು ಅಂದಿದ ತಕ್ಷಣ ನಾವು ಹೊರ್ಗೋಗೋದಿಲ್ಲ, ಹೋಗಲೇಬೇಕು ಅನ್ನೋ ಪರಿಸ್ಥಿತಿ ಕೊಡೆ ಹಿಡ್ಕೊಂಡು ಹೋಗ್ತೀವಿ. ಸೊ ಅದೊಂದು ಸಣ್ಣ ಪರಿಹಾರ ಅದ. ಸೊ ಆ ರೀತಿಲಿ ಈಗ ಇದನ್ನು ಫೇಸ್ ಮಾಡ್ಕೊಂಡು ಬಂದ್ವಿ. ಈಗ ಅವೆಲ್ಲ ಕಳೆದು ಈಗ ದರ್ಶನ್ ನನ್ನ ಜೊತೆಲಿದ್ದಾರೆ, ರಾಯಲು ರಿಲೀಸಿಗೆ ಬಂದಿದೆ. ಸೊ ಇದೆಲ್ಲ ತಿರ್ಗಿ ಅಗೇನ್ ಒಂದು ಖುಷಿಯ ಕ್ಷಣಗಳು, ಇದನ್ನು ಎಂಜಾಯ್ ಮಾಡ್ತಾಯಿದ್ದೀವಿ. ದುಃಖ ಖುಷಿನ ಹೆಂಗೆ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಫುಲ್ಲು ಖುಷಿಯಾಗೆ ಚಾಚಿ ತಪ್ಕೊಬಿಡ್ತೀವಿ ಆ ಖುಷಿನೆಲ್ಲನೂ. ಹಂಗೆ ದುಃಖನೂ ತೊಗೋಬೇಕು. ಜೀವನ ಅನ್ನೋದು ಹಂಗೆ ಅಲ್ಲ ಸರ್, ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ ಲೈಫಲ್ಲಿ. ಅಪ್ಸ್ ಆ್ಯಂಡ್ ಡೌನ್ಸ್ ಇಲ್ದಿರೋದು ಲೈಫು ತುಂಬ ಕಮ್ಮಿ. ಅವ್ನು ಯಾವುದೇ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದು ಬೇರೆ ಥರ ಡೌನ್ಫಾಲ್ಗಳಿರುತ್ತೆ. ಸೊ ಆ ಥರ ವಿಚಾರ ಬಂದಾಗ ಫೇಸ್ ಮಾಡಬೇಕು. ಲೈಫೇ ಹಂಗೆ, ನಾವು ಬರೀ ಬೇರೆಯವ್ರಿಗೆ ಎಕ್ಸಾಂಪಲ್, ನಮಗೆ ನಾವೇ ಎಕ್ಸಾಂಪಲ್ ಆಗಬೇಕು. ಹೌದು, ಈ ಸಿಚುವೇಶನ್ ನಾನು ಹೆಂಗೆ ಫೇಸ್ ಮಾಡ್ತೀನಿ, ಹೆಂಗಿದ್ರಿಂದ ಹೊರಗೆ ಬರ್ತೀನಿ, ಯಾವುದೂ ಪರ್ಮನೆಂಟ್ ಅಲ್ಲ. ಸೊ ಆ ಥರ ವೇಟ್ ಮಾಡಿದ್ವಿ, ಸ್ಟ್ರಾಂಗ್ ಆಗಿದ್ವಿ ಆ ಟೈಮಲ್ಲಿ. ಆ್ಯಂಡ್ ಎಲ್ಲ ಫ್ಯಾಮಿಲಿಯವರು ಒಟ್ಟಿಗಿದ್ವಿ. ಸೊ ಆ ಒಟ್ಟಿಗಿದ್ದಾಗ ಎಲ್ಲರದು ಸ್ಟ್ರೆಂತ್ ಸೇರಿ ಸೂಪರ್ ಸ್ಟ್ರೆಂತ್ ಆಯಿತು. ಸೊ ಅದರಿಂದ ಈಸಿಯಾಗಿ ಹೊರಗೆ ಬಂದ್ವಿ.
ಸರ್, ಸಾರಥಿ ಟೈಮಲ್ಲಿ ಆದಂಥ ಇನ್ಸಿಡೆಂಟು ಅದೊಂದು ಫ್ಯಾಮಿಲಿ ಮ್ಯಾಟ್ರ್ ಆಗಿದೆ. ಯಾಕಂದರೆ ಅದು ಎಲ್ಲರ ಮೇಲೂ ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯ ನಡೆದೇ ನಡೆದಿರುತ್ತೆ. ಬಟ್ ಒಬ್ಬ ಸ್ಟಾರ್ ಅನ್ನೋ ವಿಚಾರಕ್ಕೆ ಅದು ಬಂದಾಗ ಇದು ದೊಡ್ಡದಾಗಾಯಿತು ಅನ್ನೋ ಒಂದು ಸಾಮಾನ್ಯ ಜ್ಞಾನ ಅಂತ ಹೇಳ್ಬೋದು. ಬಟ್ ಈ ರೇಣುಕಾಸ್ವಾಮಿ ಕೊಲೆ ವಿಚಾರ ಬಂದಾಗ ನೀವು ಅದನ್ನು ಮೊದಲಿಗೆ ಹೇಗೆ ಜೀರ್ಣ ಮಾಡ್ಕೊಂಡ್ರಿ, ಹೇಗೆ ತಗೊಂಡ್ರಿ ಈ ಒಂದು ಕೇಸನ್ನು?
ಸರ್, ಫಸ್ಟ್ ಆಫ್ ಆಲ್ ನನಗೆ ನಂಬಿಕೆ ಬಂದಿಲ್ಲ ಈ ಥರದೊಂದು ಪರಿಸ್ಥಿತಿಲಿ ದರ್ಶನ್ ಅವರು ಇದ್ದಾರೆ ಅನ್ನೋದು. ಯಾಕಂದ್ರೆ ದರ್ಶನ್ ಏನು ಅಂತ ನನಗೆ ಗೊತ್ತು. ಹೌದು, ಸ್ವಲ್ಪ ಕೋಪ ಇದೆ. ಒಬ್ಬೊಬ್ಬ ವ್ಯಕ್ತಿ ಒಬ್ಬೊಬ್ಬ ಇಂಡಿವಿಜುವಲ್ಸು, ಅವ್ರವ್ರದ್ದು ಕ್ಯಾರೆಕ್ಟ್ರು ಅವ್ರವ್ರಲ್ಲಿರುತ್ತೆ. ಕೋಪ ಇದೆ, ಬಟ್ ಈ ಲೆವೆಲ್ಗೆಲ್ಲ ಹೋಗೋ ಇನ್ಹ್ಯೂಮನ್ ಅಲ್ಲ ದರ್ಶನ್.
ಏನಾಗಿದೆ ಗೊತ್ತಿಲ್ಲ ನಮಗೆ. ಆಮೇಲಿಂದ ಆ ಟೈಮಲ್ಲಿ ತುಂಬ ಕನ್ಫ್ಯೂಷನ್ ಶುರು ಆಗೋಯ್ತು, ಏನಿದು ಈ ಪರಿಸ್ಥಿತಿ, ಇಲ್ಲಿ ನಮ್ಮ ಮನಸ್ಸು ಒಪ್ತಾ ಇಲ್ಲ, ಬಟ್ ಬರ್ತಾ ಇದ್ದಿದ್ದು ನ್ಯೂಸು ಬೇರೆ ಥರ ಬರ್ತಾಯಿತ್ತು. ಆ್ಯಂಡ್ ಆ ನ್ಯೂಸು ನಿಜಾನೋ ಸುಳ್ಳೋ ವೆರಿಫೈ ಮಾಡೋ ಥರ ಪರಿಸ್ಥಿತಿಲೂ ನಾವಿರಲಿಲ್ಲ. ಆಮೇಲೆ ಒಂದು ಆಲ್ಮೋಸ್ಟ್ 1.5 ಮಂತ್ ಆದಮೇಲೆ ದರ್ಶನ್ನ ಭೇಟಿ ಮಾಡೋ ಥರ ಆದಾಗ ಒಂದಷ್ಟು ಕ್ಲಾರಿಫೈಗಳಾಯಿತು. ಆವಾಗ ಕಾನ್ಫಿಡೆನ್ಸ್ ಬಂತು, ಹೌದು, ಓ ಇದರಲ್ಲಿ ಏನು ದರ್ಶನ್ದು ಏನಿದೆ ಪಾತ್ರ ಅನ್ನೋದು ಅಲ್ಲಿ ಗೊತ್ತಾದಮೇಲೆ ಧೈರ್ಯ ಬಂತು, ಓ ಓಕೆ ಇಲ್ಲಿ ಏನೂ ಇಲ್ಲ ದರ್ಶನ್ದು ಪಾತ್ರ ಇದರಲ್ಲಿ ಅಂತ. ಅದಾದಮೇಲೆ ಈಗ ಅದು ಕೋರ್ಟಲ್ಲಿದೆ. ಸೊ ಕೋರ್ಟ್ ಡಿಸೈಡ್ ಮಾಡುತ್ತೆ, ಯಾರು ಎಲ್ಲ ಕಡೆಯಿಂದ ನೋಡಿ. ನಾವು ಭಾರತೀಯರಾಗಿ ಭಾರತದ ನ್ಯಾಯಾಂಗದ ಮೇಲೆ ತುಂಬ ಭರವಸೆ ಇದೆ. ಆ್ಯಂಡ್ ತಪ್ಪು ಮಾಡಿರೋರು ಶಿಕ್ಷೆ ಆಗುತ್ತೆ, ತಪ್ಪು ಮಾಡಿಲ್ಲ ಅಂದರೆ ನಿರಪರಾಧಿಗೆ ಹೊರಗೆ ಬರ್ತಾರೆ. ಸೊ ಅದು ಕೋರ್ಟ್ ಡಿಸೈಡ್ ಮಾಡುತ್ತೆ ಸರ್. ಬಟ್ ಈಗ we are full family, we are confident Darshan ಅವ್ರು ಹೊರಗೆ ಬರ್ತಾರೆ ಅನ್ನೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.